ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹೇಳಿ ಸರ್.
ಸರ್, I ten ಒಂದು ಗಾಡಿ ಕಳ್ಸಿದ್ರಲ್ಲ?
ಸರ್, ಅದು I ten two thousand eleven ಮಾಡಲು, ಸೆಕೆಂಡ್ ಓನರು.
ಹ್ಞೂ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ಚೆನ್ನಾಗಿದೆ ಸರ್.
ಲೋನ್ ಇಲ್ಲ ಅಣ್ಣ ಗಾಡಿ ಮೇಲೆ?
ಸರ್, ಲೋನ್ ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಅಣ್ಣ ಗಾಡಿ?
ಸರ್, ಅರವತ್ತು ಸಾವಿರ ಓಡಿದೆ.
ಅರವತ್ತು ಸಾವಿರ. ಟೈರ್ಗಳು?
ಹಾಂ, ಚೆನ್ನಾಗಿದೆ ಸರ್.
ಚೆನ್ನಾಗಿದಾವ?
ಶೋರೂಮ್ ಮೇಂಟೆನೆನ್ಸ್ ಗಾಡಿ.
ಹ್ಞೂ ಹ್ಞೂ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹೌದು. ಹಾಂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ ಅದು?
ಹಾಂ, ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಫೀಚರ್ಸ್ ಏನಣ್ಣ ಗಾಡಿದು? I ten, power window, power steering?
Sir, power window, power steering.
System?
ಹೌದು.
ಸಿಸ್ಟಮ್ ಯಾವ್ದಿದು? I ten ಯಾವುದು?
ಸಿಸ್ Magna sir.
I ten Magna.
ಹೌದು.
ಹ್ಮ್ ಪೆಟ್ರೋಲ್ ಎಷ್ಟು ಬರ್ತದೆ ನಮ್ಮ ಮೈಲೇಜ್?
ಸರ್, ಇದು ಬರುತ್ತೆ ಹದಿನಾರು ಹದಿನೇಳು ಬರುತ್ತೆ.
ಅರವತ್ತೇಳು.
ಹೌದು.
ಡೆಂಟು ಕ್ರಾಚಸ್ ಏನಿಲ್ಲ ಅಲ್ಲ ಬಾಡಿ ಲೈನು?
ಏನಿಲ್ಲ ಸರ್, ಚೆನ್ನಾಗಿದೆ ಗಾಡಿ.
ನೀಟಾಗೈತೆ.
ಓಕೆ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಸರ್, ಇದು ಹೊಸಕೋಟೆ, ಬೆಂಗಳೂರು ಡಿಸ್ಟಿಕ್ಕು.
ಹೊಸಕೋಟೆ.
ಹಾಂ.
ಎಷ್ಟು ಹೇಳ್ತಾರೆ ಸರ್ ರೇಟ್ ಇದಕ್ಕೆ ಗಾಡಿಗೆ?
ಸರ್, ಎರಡೂವರೆ ಹೇಳ್ತಾ ಇದ್ದೀನಿ.
ಹಾಂ.
ಹೆಚ್ಚು ಕಡಿಮೆ ಆಗುತ್ತೆ.
ಎರಡೂವರೆ ಹೇಳ್ತಿದ್ರೆ ನೆಗೋಷಿಯಬಲ್?
ಹೌದು ಸರ್.
ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಸರ್, ಒಂದು ಎರಡು ನಲ್ವತ್ತು.
ಒಂದು ಎರಡು ನಲ್ವತ್ತು ಫೈನಲ್ ಕೊಡ್ತೀರಾ?
ಹೌದು.
ಎಷ್ಟು ಮಾಡಲ್ ಇದು?
Two thousand eleven sir.
Eleven model. ಹ್ಞೂ, ಓಕೆ.
ಹಾಂ.
ಅಪ್ಡೇಟ್ ಎರಡು ಎರಡು ನಲ್ವತ್ತು ಫೈನಲ್?
ಹಾಂ ಸರ್, ಕಳಿಸಿ. ಯಾರು ಬಂದರೆ ಗಾಡಿ ನೋಡಲಿ.
ಹಾಂ.
ಓಕೆ ಮಾಡಲಿ, ಏನು ಇನ್ನೂ ಸ್ವಲ್ಪ ಕಡಿಮೆ ಮಾಡೋಣ.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾವು ಗಾಡಿನ.
ಸರಿ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ sir, okay.
Thank you, thank you.
ಹ್ಞೂ, ಸರಿ ಸರ್, thanks.